ಭೀಮಾ
ಅಣ್ಣ ಕಾರ ಹತ್ರ ತಿರ್ಸ್ಕೊಂಬಂದ್ಬಿಡು. ಬಾ ಇನ್ನ ಮುಂದಕ್ಕೆ ಅಣ್ಣ. ಅಣ್ಣ ನಿಧಾನಕ್ಕೆ ಬಾ ಅಣ್ಣ. ರಾಗಿ ಅಣ್ಣ ನಿಧಾನಕ್ಕೆ ಬಾ.
ಬರಕ್ ನಿಲ್ಸ್ಬೇಡ ಅದು. ಬಾ. ಯಾಕೆ ತಗಡ್ ಕೊಡ್ಬೇಡ, ಎಲ್ರಿಗೂ ಮೇಲೆ ತಗೋ.
ರಾಕಿ ಅಣ್ಣ ನಮಸ್ತೆ.
ನಮಸ್ತೆ ಶರತ್.
ಅಣ್ಣ ತಮ್ಮ ಹೆಸರು?
ರಾಕೇಶ್ ಅಂತ.
ರಾಕೇಶ್ ಅಂದ್ಬಿಟ್ಟು. ತಮ್ಮದು ಯಾವ ಊರಣ್ಣ?
ಟಿ ಅಗ್ರಹಾರ ತರುಣ್ ಸರ್.
ತಾಲೂಕು ಯಲಹಂಕ ಹೋಗ್ಲಿ.
ಯಲಹಂಕ ಹೋಬಳಿ. ಓಕೆ ಅಣ್ಣ, ಇದೇ ಎತ್ತು GKVKಗೆ ಬಂದಿದ್ದು? ಈ ಎತ್ತು GKVKಗೆ ಬಂದಿದ್ದು?
ಹೌದು.
ಹೌದು. GKVKನೇ ಏನು ಅನ್ಸುತ್ತಣ್ಣ ಏನು?
ನಾವು ವರ್ಷ ವರ್ಷ ಮಾಡ್ತೀನಿ, ನನಗೇನು ಹೊಸದಲ್ಲ ಅದು.
ಹೌದಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ GKVK?
ಅದು 18ರಿಂದ.
18ರಿಂದ ಮಾಡ್ತಾ ಇದ್ದೀರಾ, 2018ರಿಂದ. ಓಕೆ, ಏನು ಪ್ರಶಸ್ತಿ ಏನಾರು ಆಗಿದೆ ಅಣ್ಣ GKVKದೆ ಈ ಸತಿ?
ಈ ಕಿತ್ತ ಚಾಂಪಿಯನ್ ಆಯ್ತು.
ಓಕೆ, ಏನು ಕೊಟ್ರಣ್ಣ?
ಅದು ಯಾವ ವರ್ಷ ಚಾಂಪಿಯನ್ ಥರ ಮಾಡ್ತಾ ಇಲ್ಲ, ಜಾಸ್ತಿ ಆಗಿರೋದಕ್ಕಿಂತ ಚಾಂಪಿಯನ್ ಮಾಡೋದು.
ಓಕೆ ಓಕೆ ಅಣ್ಣ, ಏನು GKVK ಬರೀ ಲೋಕಲ್ ದನ ಮಾತ್ರ ಹಾಕ್ಸ್ಬೋದಾ, ಹೊರಗಡೆಯಿಂದನೂ ದನ ಬರ್ತಾವ
ಮೇಯ್ನು ಲೋಕಲ್ಗೆ ಆದ್ಯತೆ ಕೊಡ್ಬೇಕಂತ.
ಅಣ್ಣ?
ಮೇಯ್ನು ಲೋಕಲ್ಗೆ ಆದ್ಯತೆ ಕೊಡಬೇಕು.
ಹಾಂ
ಹೊರಗಡೆ ಅವ್ರವ್ರ ಜಿಲ್ಲೆಯಲ್ಲಿ ಅವ್ರವ್ರು ಇದು ಮಾಡ್ಕೊಂತಾರೆ.
ಹಾಂ ಹಾಂ,
ಕೃಷಿ ಮೇಳ ಬೆಂಗಳೂರು ಅಂದ್ರೆ ಬೆಂಗಳೂರು ಲೋಕಲ್ ಅವ್ರಿಗೆ ಮಾತ್ರ ಕೊಡಬೇಕು.
ಬೆಂಗಳೂರು ಸಂಬಂಧ ಮಾಡಾಗ ಯಾರು ಬೇಕಾದ್ರೂ ಹಾಕೋಬೋದು.
ಆಗ್ಬೋದು.
ಓಕೆ ಓಕೆ ಅಣ್ಣ, ಎಷ್ಟು ದಿನ ಮುಂಚೆ ಅಪ್ಲಿಕೇಶನ್ ಹಾಕಬೇಕು?
ಅದು ಅವ್ರು ಡೇಟ್ ಅನೌನ್ಸ್ ಮಾಡಿ ಒಂದು ತಿಂಗಳು ಟೈಮ್ ಕೊಟ್ಟಿರ್ತಾರೆ, ಅಲ್ಲಿ ಅವಾಗ ಅಪ್ಲಿಕೇಶನ್ ಹಾಕೋದು.
ಅವಾಗ. ಓಕೆ, ಎತ್ತು ಎಷ್ಟಾಗಿದೆ ಅಣ್ಣ?
ಇದು ನಾವು 120 ಕೂಟ ಮಾಡಿದ್ದು.
120. ಎಷ್ಟೆಷ್ಟಾಗಿದೆ ಅಣ್ಣ?
5,70,000 ಬಿದ್ದಿದ್ದಾವೆ
5,70,000. ಅಲ್ಲೂ ಅಣ್ಣ ಕಡೆ.
ಕಡೆ.
ಓಕೆ, ನೀವು ಯಾವ ಭಾಗದಿಂದ ಎತ್ತು ತಂದಿತ್ತು?
ಒಂದು ಪಾಂಡವಪುರ ಬೇಬಿ ಜಾತ್ರೆಯಲ್ಲಿ, ಇನ್ನೊಂದು ಸರಗೂರು ಮೈಸೂರು ಹತ್ರ.
ಹಾಂ ಹಾಂ
ಅಂದ್ರೆ ಶಿವಣ್ಣವ್ರು ತಗೊಂಡಿದ್ರು ಅಲ್ಲಿಂದ ಮಾಗಡಿಯಲ್ಲಿ ನಾವು ತಗೊಂಡು ಕೂಟ ಮಾಡಿದ್ದು.
ಅಣ್ಣ, ಯಾವಾಗ ದೊಡ್ಡ ಎತ್ತೆ ಕಟ್ತೀರಾ ನೀವು?
ಇಲ್ಲ, ಇದೇ ಕಿತ್ತ 120 ಕೂಟ ಮಾಡೋದು.
ಇದೇ ಫಸ್ಟು. ಏನು ಅನಿಸ್ತಿದೆ ಫಸ್ಟ್ ಸತಿ ಕಟ್ಟಿದ್ದೀರಾ?
ಏನಿಲ್ಲ ಅಂಥದ್ದೇನಿಲ್ಲ, ಹೊಸದೇನು ಅನ್ಸಲ್ಲ.
ಹಾಂ ಹಾಂ
ಕರುಗಳಿಗಿಂತ ಇಂಥ ಚೆನ್ನಾಗಿ ಸಾಕೊಂಬೋದು.
ಓಕೆ, ಇವಾಗ ದೊಡ್ಡ ಎತ್ತು ಕಟ್ಕೊಂತೂ ಮತ್ತು ಎರಡಲ್ಲಿ ನಾಲ್ಕಲ್ಲು ಮತ್ತು ಕರು ಕಟ್ಟೋದಕ್ಕೂ ಯಾವ ಥರ ವ್ಯತ್ಯಾಸ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಕರು ಅಂದ್ರೆ ಮಕ್ಕಳು, ಚಿಕ್ಕ ಮಕ್ಳ ಥರ ಮೇಂಟೈನ್ ಮಾಡ್ಬೇಕು ಅದನ್ನ. ಯಾಕಂದ್ರೆ ಮಾಮೂಲಿ ಹುಡುಗರು ಇರುತ್ತಲ್ಲ, ನಾವು ಬಾಡ್ಕಾವ್ ಇರ್ತವೆ, ಟೆನ್ಷನ್ ಇಲ್ಲ. ಜಾಸ್ತಿ ನಾನು ಚಪ್ಪದ ಹತ್ರ ಇರೋದಿಲ್ಲ, ಕಟ್ಟಾಕೊಟ್ಟೋಗಿರ್ತೀನಿ.
ಹ್ಞೂ ಹಾಂ
ಯಾರನ್ನ ಬಂದ ಬಿಡಕ್ ಬರ್ತೀನಿ ಅಷ್ಟೇ. ಬಾಡ್ ಕುಂತಿರ್ತವೆ, ಮಲ್ಗ್ತವೆ, ಎದೊಳ್ತವೆ.
ಅಣ್ಣ, ಮೆರವಣಿಗೆಗೆ ಏನಕ್ಕೆ ದೊಡ್ಡ ಎತ್ತು ಜಾಸ್ತಿ ಆಯ್ಕೆ ಮಾಡ್ತಾರೆ?
ಎಷ್ಟು ಚೆನ್ನಾಗಿ ಕಾಣ್ತವೆ, ಮೆರವಣಿಗೆ ಒಳ್ಳೆ ಲುಕ್ ಬರ್ತವೆ ಅಂತ.
ಹೌದಾ? ಓಕೆ, ತಮ್ಮ ನಂಬರ್ ಹೇಳಿ ಅಣ್ಣ.
9902150744.
ಅಣ್ಣ, ನೀವು ದೊಡ್ಡ ಎತ್ತು ಯಾವ ಥರ ಆಯ್ಕೆ ಮಾಡ್ತೀರಾ?
ಅದು ರೇಖೆ, ಅದು ಮೇಯ್ನ್ ಗೆಣ್ಣು ನೋಡ್ತೀವಿ, ಗೆಣ್ಣು ಉದ್ದ ಬೀಸ್ ನೋಡ್ತೀವಿ.
ಹಾಂ ಅಣ್ಣ, ದನಿ ನಾಯೇಶ್ ಎಷ್ಟು ಅಣ್ಣ? ದನಿ ನಾಯೇಶು 25 ವರ್ಷ.
25 ವರ್ಷ.
ಓಕೆ ಓಕೆ, ಸರಿ ಆಯ್ತಣ್ಣ. ಕರೆಕ್ಟ್
ಇಲ್ಲ, ಅಜ್ಜಿ ಕೊಡ್ತೀನಿ.
ಅಣ್ಣ, village day, village day
ಏ ಹಿಡ್ಕೊಂಬರ. ಎಷ್ಟಕ್ಕಾಗ್ಯಾವಂತ
ಅಣ್ಣ 8.5 ಅವರವೇ ಅಣ್ಣ, ಓನರ್ ಅವೇ.
ಓನರ್ ಅವ್ರೆ 8 8.5.